ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಇವತ್ತಿಲ್ಲಿ ನಾನು ಅನ್ನನ ಬಳಸಿ ರುಚಿಯಾದ ಗರ್ಗರಿಯಾದ ಪಕೋಡ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕೂಡ ನೀವು ಮಾಡ್ಕೊಳ್ಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಅನ್ನನ ತೊಗೊಂಡಿದ್ದೀನಿ. ಅಂದಾಜು ಇಲ್ಲಿ 1.5-2 ಕಪ್ಪಷ್ಟು ಅನ್ನ ಇದೆ. ಚೆನ್ನಾಗಿ ಬೆಂದಿರುವಂತಹ ಅನ್ನ ಆಗಿರಬೇಕು. ಇದನ್ನು ನಾನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. 1/4 ಕಪ್ಪಷ್ಟು ಮೊಸರನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಪಕೋಡ ಆದ್ದರಿಂದ ನಾನಿಲ್ಲಿ ಹೆಚ್ಚಿರುವಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ನೀವಿಲ್ಲಿ ಸಬ್ಸಿಗೆ ಸೊಪ್ಪನ್ನ ಕೂಡ ಬಳಸ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ. ಹಿಂಗಂತೂ ಹಾಕೋದನ್ನು ಮರಿಬೇಡಿ. ಹಿಂಗೆ ಹಾಕಿದ್ರೆ ಒಳ್ಳೆ ಘಮ ಘಮ ಅಂತ ಪಕೋಡ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಚೆನ್ನಾಗಿ ಈ ರೀತಿ ಹಿಚ್ಚಿಗೆ ನೀವು ಕಲಿಸ್ಕೊಳ್ಬೇಕು. ಯಾಕಂದರೆ ನಾವು ಊಟಕ್ಕೆ ಬಳಸೋ ಅನ್ನ ಯೂಶ್ವಲಿ ನಾವು ಉದುರುದ್ರಾಗಿ ಮಾಡ್ಕೊಳ್ತೀವಿ. ಉದುರುದ್ರು ಅನ್ನ ಉದುರುದ್ರಾಗಿರೋದ್ರಿಂದ ನಮಗಿಲ್ಲಿ ಬೈಂಡ್ ಆಗೋದಿಲ್ಲ. ಆದ ಕಾರಣ ನಾವು ಕಡಲೆ ಹಿಟ್ಟು ಸೇರಿಸಿ ಚೆನ್ನಾಗಿ ಹಿಚ್ಕಿ ನೀವು ಕಲಿಸ್ಕೊಂಡು ಈ ಪಕೋಡ ಹಿಟ್ಟಿನ ಹದಕ್ಕೆ ನೀವು ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿ. ಇದನ್ನು ಇನ್ನು ಡೀಪ್ ಫ್ರೈ ಮಾಡೋದು. ಕಾದಿರುವಂತಹ ಎಣ್ಣೆಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಪಕೋಡನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಕಡೆ ಒಂದೇ ಕಲರ್ ಬಂದು ಕ್ರಿಸ್ಪಿಯಾಗಿ, ಅಂದರೆ ಗರ್ಗರಿಯಾಗಿ ಬರೋ ತನಕ ನೀವು ಇದನ್ನು ಪಕೋಡನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ಬೇಗ ಪಕೋಡ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾರ್ಮಲ್ ಪಕೋಡ, ಈರುಳ್ಳಿ ಪಕೋಡ ನಿಮಗೆ ತಿಂದಿರ್ತೀರ. ಇದೊಂದು ಡಿಫ್ರೆಂಟ್ ರೆಸಿಪಿ. ಮಧ್ಯಾಹ್ನ ಅನ್ನ ಉಳಿದಿದೆ ಅಂತಂದರೆ ಈವ್ನಿಂಗ್ ಚಹಾಗೆ ನೀವು ಈ ಪಕೋಡನ ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ನೋಡ್ಬೋದು ಇದರಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತನ್ಬಿಟ್ಟು. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.